ಯಾವ ಪ್ರೀತಿ, ಹೆಂಗಿದೀಯವ್ವ? ನೋಡಿ ಸರ್, ಇವಾಗ ಆರಾಮದಾಳ, ಏನು ಯೋಚನೆ ಮಾಡಬೇಡ್ರಿ, ಆಕೆ ಏನಾಗೋದಿಲ್ಲ.
ಡಾಕ್ಟರ್ ಇವತ್ತೇ ಮನೆ ಕರ್ಕೊಂಡು ಹೋಗ್ಬೋದನ್ರಿ?
ಈವ್ನಿಂಗ್ವರೆಗೂ ವೇಟ್ ಮಾಡ್ರಿ, ಆಮೇಲೆ ಕರ್ಕೊಂಡು ಹೋಗ್ರಿ, ನಡೀತೈತಿ. ಸಾಯಂಕಾಲ ಮಟ್ಟ ಇಲ್ಲೇ ಇಟ್ಕೊಂಡು ಆಮೇಲೆ ಕರ್ಕೊಂಡು ಹೋದ್ರೆ ನಡೀತದನ್ರಿ ಡಾಕ್ಟ್ರ್? ರಾತ್ರಿ ಅದು ಮತ್ತೆ ಏನು ಪ್ರಾಬ್ಲಮ್ ಆಗಂಗಿಲ್ಲಲ್ರಿ? ಏನಾಗಲ್ಲ, ಅದಕ್ಕೆ ನಾವು ಸಾಯಂಕಾಲವರೆಗೂ ನೋಡ್ತೀವಿ. ಸಾಯಂಕಾಲವರೆಗೂ ಆರಾಮಿದ್ರೆ ಪರವಾಗಿಲ್ಲ, ನೀವು ಕರ್ಕೊಂಡು ಹೋಗ್ಬೋದು. ಇಲ್ಲ ಏನಾದರೂ ಹೆಚ್ಚು ಕಡಿಮೆ ಆದರೆ ಇಲ್ಲೇ ಇಟ್ಕೋತೀವಿ, ಸರಿನಾ? ಸರಿ ಡಾಕ್ಟ್ರ್, ಅಷ್ಟೇ ಮಾಡಿರಿ ಡಾಕ್ಟರ್. ಆಕೆ ಆರಾಮಾದ್ರೆ ಸಾಕು ನಮಗೆ.
ಪ್ರೀತಿ, ಹೇಗಿದೆಯಾ ಪ್ರೀತಿ ಇವಾಗ? ಡಾಕ್ಟರ್ ಏನಾದರೂ ಮಾತಾಡ್ತಾಳ ಇಲ್ಲ ರೀ? ಹಿಂಗೆ ಮಕ್ಕೊಂದಿರ್ತಾಳ, ಬೇಜಾರ್ದಾಗದಾಳ, ಏನೂ ಮಾತಾಡ್ಬಾಳು. ಅದಕ್ಕೆ ನಾವು ಮಾತಾಡ್ತಾ ಇಲ್ಲ ಅಂತ ಅನಿಸ್ಬಿಡ್ತು. ಅತ್ತೆ ಆರಾಮಿದ್ದೀನಿ ಅತ್ತೆ, ಏನು ಪರವಾಗಿಲ್ಲ.
ಸರಿ, ನೀವೆಲ್ಲರೂ ಮಾತಾಡಿ ಮಾತಾಡಿ ಹೊರಗೆ ಕೂತ್ಕೊಳ್ಳಿ. ಯಾರಾದ್ರೂ ಒಬ್ರು ಇಲ್ಲೇ ಇರಿ. ಆಮೇಲೆ ಈವ್ನಿಂಗ್ವರೆಗೂ ನೋಡಿದ್ಮೇಲೆ ಕರ್ಕೊಂಡು ಹೋಗೋದು ಬಿಡೋದು ಮಾತಾಡಿದ್ರೆ ಆಯ್ತಂತ. ಸುಮ್ಮನೆ ಜನ ಜಾಸ್ತಿ ಆದಷ್ಟು ಪೇಷಂಟ್ಗೆ ತೊಂದರೆ ಆಕತ್ರಿ, ಅದಕ್ಕೆ ಹೇಳತ್ತಿರೋದು. ನೀವೇನಿಲ್ಲಿದ್ರು ನಡೀತೈತಿ, ಆದ್ರೆ ಪಾಪ ಪೇಷಂಟ್ಗೆ ಇನ್ಫೆಕ್ಷನ್ ಆಕತ್ ನೋಡು. ಮನ್ಯಾಗ ಅದ ನಡೀತೈತಿ, ಅಲ್ಲಿ ಒಬ್ಬೊಬ್ರು ಹೋಗಿ ನೋಡ್ಬೇಕ್ರಿ. ಇಲ್ಲಾಂದ್ರೆ ಜಾಸ್ತಿ ಮಾಡ್ರಿ ಇಬ್ರು, ಅದ್ರ ಮ್ಯಾಲ ಜಾಸ್ತಿ ಹೋಗ್ಬಾರ್ದು. ಯಾಕಂದ್ರೆ ಅದು ಈಗ ಎಲ್ಲ ಆಪ್ಷನ್ ಆಗಿರ್ತದಲ್ಲ, ಅದು ಇನ್ಫೆಕ್ಷನ್ ಆಗ್ಬಿಡ್ತೈತಿ. ಹಾಂ, ಅದು ಮತ್ತೆ ಸ್ವಲ್ಪ ದೂರ ಕುಂತ ಮಾತಾಡ್ಬೇಕ್ರಿ, ಬಾಜುನ ಕುಂದ್ರಬಾರ್ದು ಯಾವಾಗೂ. ಏನ್ರಿ, ಎಲ್ಲರಿಗೂ ಹೇಳತನ, ಎಲ್ಲರೂ ಅರ್ಥ ಮಾಡ್ಕೊರಿ. ಒಂದ್ 2 ದಿನ ರೆಸ್ಟ್ ಅವ್ರಿಗೆ. ಈಗ ಹೆಂಗೋ 2 ದಿನ ಸ್ಕೂಲ್ ಅಂತೂ ರಜೆ ಐತಿ, 2 ದಿನ ಆದ್ಮೇಲೆ ಸ್ಕೂಲಿಗೆ ಹೋಗ್ಬೋದು. ಆಟೋಮಟ ಮನ್ಯಾಗ ಇರ್ರಿ, ಏನು ಮಾಡಕ್ ಹೋಗ್ಬೇಡ್ರಿ, ನೀರಾಗದು ಕಾಲಿಡಕ್ ಹೋಗ್ಬೇಡ್ರಿ. ಹಾಂ, ಜಾಸ್ತಿ ಏನು ಕೆಲಸ ಅದು ಮಾಡಬೇಡ್ರಿ. ಎಲ್ಲ ಏನು ಮಾಡಿದ್ರ ಅಂದ್ರೆ ನೋಡ್ಕೋರ್ ನೋಡಿ. ನಾನು ಬರ್ತೀನಿ, ಯಾರಾದ್ರೂ ಒಬ್ರು ಇರ್ರಿ, ಉಳ್ದವ್ರೆಲ್ಲ ಹೋಗ್ರಿ, ಸರಿ? ಸರಿ ಡಾಕ್ಟರ್, ಅಷ್ಟೇ ಮಾಡ್ತಾರೆ. ಅವ್ರ ಅತ್ತಿ ಇರ್ತಾಳೆ, ನಾವೆಲ್ಲರೂ ಹೋಗ್ತೀವಿ ತಗೋರಿ. ಸರಿ ಸರಿ, ಹಾಗೆ ಮಾಡಿ. ಪ್ರೀತಿ, ಹೆಂಗಿದೀಯ ಮಕ್ಕಳೇ? ಚೆನ್ನಾಗಿದೀಯಾ? ಅಲ್ಲಿ ಅವ್ವ, ನೀ ಯಾಕೆ ಕಡಿಗೆ ಕಡೆಗೆ ಹೋಗಿದ್ದಿ? ಹಾ, ನಿಂಗೆ ಯಾರು ಕಡಿಗೆ ಕಡ್ಕೊಂಬಾ ಅಂತ ಹೇಳಿದವ್ರು ಯಾರು ಅವ್ರ? ಮನ್ಯಾಗ ಅಷ್ಟು ಕಟ್ಟಿಗೆ ಇತ್ತು ಇಲ್ಲಿವ, ನೀನ ತಂದು ಮೊನ್ನೆ ಎಲ್ಲ ಒಂದ್ ಕಡೆ ಇಟ್ಟಿದ್ದಿ, ಎಲ್ಲ ಎಲ್ಲಿ ಹೋದು? ಹಾ, ಈಗ ಎದಕ್ ಬೇಕಾಗೈತೆ ಕಟ್ಟಿಗೆ? ಎದಕ್ ತರಕ್ ಹೋಗಿದ್ದಿ ನಾ ಅದು ಕಾಡಿಗೆ? ಹಾ, ಒಬ್ಬಾಕಿ ಹೋಗಕ್ ಗೊತ್ತಾಗ್ಲಿಲ್ಲ? ಮನ್ಯಾಗ ನಂಗೆ ಮಾತು ಹೇಳ್ಬೇಕಂತ ಗೊತ್ತಾಗ್ಲಿಲ್ಲ ಅಡೇನಾಗ?
ಅದು ಮಾವಯ್ಯ, ಕಟ್ಟಿಗೆ ಎಲ್ಲ ಖಾಲಿ ಆಗಿದ್ದು, ಯಾರೋ ತಗೊಂಡು ಹೋಗಿದ್ರು ಏನೋ. ಅದು ಒಂದೇ ಇದ್ದಿತ್ತು ಕಟ್ಟಿಗೆ ಗಂಟು. ಅತ್ತೆಮ್ಮ ನೋಡಿದ್ರೆ ಏನು ಬೈತಾಳ ಅಂತೇಳಿ ತೊಗೊಂಬರಕ ಹೋದ್ನಿ ಮಾವಯ್ಯ. ಹೇಳ್ಬೇಕಂತ ಅನ್ಕೊನಿ, ನೀವು ಮನ್ಯಾಗ ಇರಾಕಿಲ್ಲ. ಅತ್ತೆಮ್ಮನಿಗೆ ಹೇಳ್ಬೇಕನ್ನಿ, ಅತ್ತೆಮ್ಮ ಮಕ್ಕೊಂಡಿದ್ರು. ಎಬ್ಸಿರ ಮತ್ತು ಬೈತಾರಂತೇಳಿ ಅವ್ರಿಗೆ ನಾನು ಹೇಳಿಲ್ಲ. ನಾಗು ಮಾಮಗ ಹೇಳಿನಿ, ಅವ್ರಿಗೆ ಬಾ ಅನ್ನಿ ನನ್ನ ಜೊತೆಗೆ, ಅವ್ರಿಗೆ ಜ್ವರ ಬಂದಿತ್ತು ಅಂತ. ಅದಕ್ಕೆ ಅವರು ಬರಲಿಲ್ಲ. ನಾನು ಒಬ್ಬಾಕಿ ಅದಕ್ಕೆ ಹೊಂಟಿದ್ನಿ. ಗಿರ್ಜಾತಿನ ಕರೆದ್ನಿ, ಅವ್ರು ಇರಾಕಿಲ್ಲ. ಅದಕ್ಕೆ ಮತ್ತೆ ಮುಂದೆ ಹೋಗ್ಬಿಡ್ದ. ಶಶಿ ಸಿಕ್ಕ, ಅವ್ನಿಗೆ ಹೇಳ್ಕೊಡ್ದ ಅಂದ್ರೆ ಅವನು ಬಂದ ನನ್ನ ಜೊತೆ. ಅವನ್ನ ಕರ್ಕೊಂಡೆ ಹೋದ್ನಿ. ಪಾಪ ಎಲ್ಲ ಅವನ್ನ ಕಟ್ಗೆ ಕಡ್ದ, ನಾನು ಏನು ಕಡ್ದಿಲ್ಲ ಮಾವಯ್ಯ. ಕುಂತಿದ್ನಿ ನಾನು ನೋಡ್ಕೊಂತ ಅವ್ನು ಕಡಿದನ್ನ. ಆದ್ರೂ ನನಗೆ ಹೆಂಗೆ ಹೆಂಗೆ ಆಯ್ತಂತ ಗೊತ್ತಿಲ್ಲ ಮಾವಯ್ಯ. ಯಾಕೋ ಏನೋ ಆ ದೇವ್ರಿಗೆ ನನ್ನ ಮ್ಯಾಲೆ ಎಷ್ಟು ಸಿಟ್ಟೈತ ಏನು, ಅದಕ್ಕೆ ಹಿಂಗೆ ಮಾಡತ್ತಾನಂತ ಅನ್ಸೈತಿ. ಹಾಂ, ಬಂದು ಕಚ್ಚಲಿಲ್ಲ ಅಂದ್ರೆ ಈಗ ಆರಾಮ್ ಓಡಾಡ್ಕೊಂತ ಇರ್ತಿದ್ದೆ ನಾನು. ಕಟ್ಗೆ ಕಡ್ದು ವೇಸ್ಟ್ ಆಯಿತು, ಎಲ್ಲ ಅಲ್ಲೇ ಬಿತ್ತು. ಎಲ್ಲ ಕಟ್ಟಿಟ್ಟು ತೊಗೊಂಡು ಬರೋ ಟೈಮ್ಗೆ ಹಾವು ಕಡ್ದು ಬಿಡ್ತು. ಏನು ಮಾಡೋದು ಮಾವಯ್ಯ, ನನ್ನ ಟೈಮ ಸರಿ ಇಲ್ಲ.
ಅಯ್ಯೋ ಹುಚ್ಚಿ, ಅಲ್ಲ ನಾವ ನಿನ್ನ ಬಗ್ಗೆ ಯೋಚನೆ ಮಾಡತ್ತವ, ನಿನ್ನ ಹಾಲಸ್ ಹಾಳಾದ ಕಟ್ಟಿಗೆ ಬಗ್ಗೆ ಯೋಚನೆ ಮಾಡತಿ. ಕಟ್ಟಿಗೆನ ಇವ ಇಲ್ಲಿ ಅಡ್ಡೆದಾಗ ಸಿಗ್ತಾರ, ರೊಕ್ಕ ಕೊಟ್ರ ಕೊಡ್ತಾರ ಕಟ್ಟಿಗೆ. ಹಾ, ಕಾಡಿಗೆ ಹೋಗಿ ತರುವಂತದ್ ಏನೈತಿ ನಿನಗ? ಹಾ, ಏನ್ರ ಹೆಚ್ಚು ಕಡಿಮೆ ಆದ್ರೆ ಏನ್ ಮಾಡೋದು? ಆ ಹುಡುಗ ನಮ್ ಜೊತೆ ಇದ್ದಿತ್ತೇನ, ನೀ ಇಲ್ಲ ಅಂದ್ರ ಒಂದ್ ಒಂದ್ ತಾಸ್ ನೀ ಕಾಣ್ಲಿಲ್ಲ ಅಂದ್ರ ಅಕ್ಕ ಯಾಕಿನ ಬರ್ಲಿಲ್ಲ, ಅಕ್ಕ ಯಾಕಿನ ಬರ್ಲಿಲ್ಲ ಅಂತ ಕೇಳ್ತತಿ. ಅದ್ರಾಗ ಪಾಪ ಅವ್ವ ಅಪ್ಪ ಯಾರು ಇಲ್ಲ, ನಿನ್ನನ್ನ ಅವ್ವ ಅಪ್ಪ ಎಲ್ಲ ಅನ್ಕೊಂಡ್ಬಿಟ್ಟತ ಅದು. ಅಂತದ್ರಾಗ ನೀನ ಕಾಣಿಸ್ಲಿಲ್ಲ ಅಂದ್ರ ಆ ಹುಡುಗನ ಗತಿ ಏನ? ಹಾ, ಯೋಚನೆ ಮಾಡಿದಿ ಒಂದ್ ಈಟ್ರ? ಇದನ್ನೆಲ್ಲ ಯೋಚನೆ ಮಾಡ್ಕೊಂಡ್ ಮೊದಲು ಪ್ರೀತಿ ಹಂಗ ಇನ್ ಮ್ಯಾಲ ಅಡ್ಡಾಡಕ್ ಹೋಗ್ಬೇಡ ನೋಡು. ಇದನ್ನ ನಾನು ಪ್ರೀತಿಲಿ ಹೇಳತನೋ ಸಿಟ್ಟಿಲಿ ಹೇಳತನೋ ಅಂತ ಏನ್ ಅನ್ಕೋತೀಯೋ ಅನ್ಕೋ, ಅದು ನಿನಗ್ ಬಿಟ್ಟಿರೋದು. ಆದ್ರೆ ಇನ್ ಮುಂದೆ ಎಲ್ಲಿ ಹೋಗ್ದಂಗ ನೀನ್ ಅಷ್ಟ ನೋಡು.
ಸರಿ ಮಾವಯ್ಯ, ಇವಾಗ ಗೊತ್ತಾಯ್ತಲ್ಲ, ಇನ್ನು ಮುಂದೆ ನಾನು ಎಲ್ಲಿಗೂ ಹೋಗಲ್ಲ, ಮನೇಲೇ ಇರ್ತೀನಿ ಮಾವಯ್ಯ. ಎಲ್ಲಿಗೆ ಹೋಗೋದಾದ್ರೂ ನಿಮ್ಗೆ ಹೇಳ್ಬಿಟ್ಟೆ ಹೋಗ್ತೀನಿ, ಸರಿನಾ ಮಾವಯ್ಯ?
ಸರಿ ಯೋಗಿಸ, ಯವ್ವ ಒಂದ್ 2 ದಿನ ನೀನ ನಮ್ಮ ಮನ್ಯಾಗ ಬಂದು ಉಳಿಯವ, ಶಶಿನ ಕರ್ಕೊಂಡ ಮನೆ ಕಿಲಿ ಹಾಕೊಂಡ ಅವಾಗ ಅವಾಗ ಹೋಗಿ ಬಾ, ಬ್ಯಾಡ ಅನ್ನಲ್ಲ. ಮತ್ತೀಗ ಅಕ್ಕಿದ ನೋಡ್ರ ನಡಾಮ್ ಬರ್ತೈತಿ, ಈಕಿದ್ ನೋಡ್ರ ಹಿಂಗಾತ. ಮತ್ ಮನ್ಯಾಗ ಕೆಲಸ ಮಾಡಾರ ಯಾರಿಲ್ಲಿವ. ಈಗ ಮಾಡಿದ್ರ ನಾನ ಮಾಡ್ಬೇಕ. ನನಗೂ ಸ್ವಲ್ಪ ಯಾಕೋ ನಡಾನು ಇವ ಕಾಲ, ಈ ಮೊಣಕಾಲುಗಳು ವಯಸ್ಸಾಗೈತ್ಲ, ಈ ಮೊಣಕಾಲುಗಳು ನೋವು, ಹಂಗಾಗಿ ಹೇಳತ್ತಿರೋದಿವ, ಬ್ಯಾರೆ ಏನಿಲ್ಲ.
ಅಯ್ಯೋ ಕಾಕ, ನೀವು ಕರೀದೆಚ್ಚು ನಾವು ಬರೋದೆಚ್ಚು. ಇಂಥವ್ರ ಬಂದ್ ಮಾಡಿದ್ರ ಮತ್ತೆ ಎಂಥವ್ರ ಬಂದ್ ಮಾಡ್ತಾರೋ? ಅಲ್ಲ, ಇಂಥ ಟೈಮ್ನಾಗ ಬಂದು ಓಡಾಡ್ ಮಾಡ್ಬೇಕು. ಇನ್ನ ಏನೋ ಎಲ್ಲ ಆರಾಮದಾರು ಕರಿಯಾಕದಾರ ಅಂದ್ರೆ ಅದಾರ ಒಂದು ಪಾಪ ಆರಾಮಿಲ್ಲ. ಆ ಕಡೆ ನೋಡ್ರಿ ಆಕಿ ಬಿದ್ದು ಹಾಸಿಗೆ ಹಿಡ್ದಾಳೆ, ಈ ಕಡೆ ನೋಡ್ರಿ ಈಗ ಹಾವು ಕಚ್ಕೊಂಡ. ಈಗ ಹಾಸಿಗೆ ಹಿಡಿದ್ರ ಮತ್ತು ಮನ್ಯಾಗ ಮಾಡೋರ ಯಾರು? ಗಂಡು ಮಕ್ಕಳು ನಿಮ್ಗೆ ಏನು ಬರ್ತೈತಿ? ಅನ್ನ ಸಾರ ಮಾಡೋದು ಇವೆಲ್ಲ ಬರೀ ಇದು ತಿನ್ನೋದು ಆಕತಿ. ಆಯ್ತು, ಇರಾರ ನಾನು ಇಬ್ಬರ ಶಶಿ ಬರ್ತತು. ಅಲ್ಲೇ ಇರ್ತಾವ ಒಂದು 2 ದಿನ. ಆಕಿಗೆ ಆರಾಮ ಆದ್ಮೇಲೆ ನಮ್ಮ ಮನೆಗೆ ಬರ್ತಾವಂತ.
ಪುಣ್ಯ ಆತ್ಲಿವ ನಿನಗ, ಯಾರು ಇಲ್ಲ ಟೈಮ್ಕ ನೀನ ಹಾಕಿ ನಮಗ. ನೀನ್ ಬಿಟ್ರೆ ನಮಗ್ ಬೇರೆ ಯಾರು ಗತಿನೇ ಇಲ್ಲ ನೋಡಿವ. ಏನ್ ಮಾಡೋದು, ನಮ್ಮ ಹಣೆ ಬರಕ ಹಂಗ ಆಗ್ಬಿಟ್ಟೈತಿ. ಇಂಥವಾಗತ್ತ ನೋಡ್. ನೀನ್ ನೋಡ್ರ ಮೊನ್ನೆ ಆಕಿ ಬಿದ್ಲ, ಇವತ್ ನೋಡ್ರೆ ಈಕಿ ಕಾಲ್ ನೋವು ಹಿಂಗಾತ. ಏನ್ ಮಾಡೋದು, ಟೈಮ್ ಸರಿ ಇಲ್ಲ, ಏನ್ ಮಾಡಕ್ ಆಗಂಗಿಲ್ಲ. ಸರಿ, ಇಲ್ಲಿ ಯಾರ ಒಬ್ರೇ ಏರಂತ ಹೇಳ್ಯಾರು, ನಾನೇ ಇರ್ಬೇಕನ್ನಿ. ಮತ್ ಮನ್ಯಾಗ ಪಾಪ ಹುಡುಗ ಅಳ್ತತಿ, ಅದಕ್ಕ ಮತ್ ಇವ್ ನಾಗುನು ಬಂದ್ಬಿಟ್ಟಾನ, ಅದಕ್ಕ ನಾನು ಹೋಗ್ತಾನಂತ. ನೀ ಏನ ಇಲ್ಲ ನಾಗುನ್ರ ಇಲ್ಲೇ ಇಲ್ಲ ನೀವು ನಾಗೂರ್ ಅಂತ ಇಲ್ಲ ಅಂದ್ರೆ ನೀನು ಮನಿಗೆ ಹೋಗ್ಬೇಕಾರ ಮನ್ಯಾಗಿಂದೆಲ್ಲ ಕೆಲಸ ಮುಗಿಸ್ಕೊಂಡ ಆಮೇಲೆ ಬರುವಂತೆ ಮತ್ತ.
ಅಯ್ಯೋ, ಏನಿಲ್ಲ ಕಾಕ್, ಮನ್ಯಾಗೇನು ಕೆಲಸ? ಮತ್ತು ಮನ್ಯಾಗಿನ ಹುಡುಗರು ನಾಷ್ಟ ಮಾಡ್ಯಾವೋ ಇಲ್ಲೋ, ಏನು ತಿಂದಿಲ್ಲ. ಬೆಳಿಗ್ಗೆ ಚಾನು ಕುಡ್ದಾಳೋ ಇಲ್ಲ ಈಕಿನೂ. ಅದಕ್ಕೆ ನಡಿ, ನಾನಾ ಬರ್ತಾನಂತ. ಶಶಿ, ನೀನು ಇಲ್ಲೇ ಇರಪ್ಪ, ನಾನಾ ಹೋಗಿ ಡಬ್ಬಿ ಅದು ಕಟ್ಟಿ ಕಳಿಸ್ತಾನಂತ. ಮತ್ತು ಇನ್ನು ಅವ್ರು ಸಾಯಂಕಾಲ ಮಠ ಅಂತ ಹೇಳ್ಯಾರು. ಮನ್ಯಾಗಿನ ಪಾಪ ಚಹಾ ಕುಡ್ದಿಲ್ಲ ಅವ್ರು, ಹಂಗೆ ಬಂದ. ಮತ್ತು ನಾನು ಈಗ ಚಹಾ ತೊಗೊಂಬ ಇಲ್ಲೇ. ಹಾಂ, ನಾನು ಹೋಗಿ ಅಡುಗೆ ಮಾಡಿ ಕಟ್ಟಿ ಕಳಿಸ್ತಾನಂತ ನಾಗನ್ ಕೈಯಾಗ.
ಸರಿ ಬಾಯ್, ಅಷ್ಟೇ ಮಾಡ್ತೀನಿ. ನಾನು ಇಲ್ಲೇ ಇರ್ತೀನಿ, ನೀವೆಲ್ಲ ಹೋಗ್ರಿ. ಏನಾರ ಬೇಕಿದ್ರ ಸಿಸ್ಟರ್ ನಂಗೆ ಪರಿಚಯ ಅದಾರ, ಅವ್ರಿಗೆ ಕೇಳ್ತಾನ, ಅವ್ರನ್ನ ಕೇಳ್ಕೆ ಸುತ್ತ ತೊಗೊಂಡ್ ಬರ್ತಾನಂತ. ನೀವೇನು ಯೋಚನೆ ಮಾಡಕ್ ಹೋಗ್ಬೇಡ್ರಿ, ನಾನು ನೋಡ್ಕೋತಾನೆ ಪ್ರೀತಿನ. ನಾನು ಇಲ್ಲೇ ಇರ್ತಿದ್ನಲ್ಲ, ಮನೆಗೆ ಹೋಗಿ ನಾನಾದ್ರೂ ಏನು ಮಾಡಲಿ? ನೀನ ಜ್ವರ ಅನ್ನತ್ತಿದ್ದೆ ಅಂತಲ್ಲ ಮತ್ತೆ ಬೆಳಿಗ್ಗೆ ಜ್ವರ ಇದ್ದಾಗ ಇಲ್ಲಿ ದವಾಖಾನೆ ಹೆಂಗಿರ್ತಿದ್ದಿ? ಒಂದು ಇಂಜೆಕ್ಷನ್ ಮಾಡಿಸ್ಕೊಂಡ್ರೆ ನಡಿ, ಮನೆಗೆ ಹೋಗಿ ಮಕ್ಕಳು ಅಂತ. ಅದನ್ನ ಬಿಟ್ಟು ಜ್ವರ ಅಂತೇಳಿ ಇಲ್ಲಿ ದವಾಖಾನೆ ನಿಂದಿರ್ತಾನಂತ ಇನ್ನಟ್ಟು ಹೆಚ್ಚಾಗುವಂಗ. ಅದು ಮಮ್ಮ ಹಂಗಲ್ಲ, ಅದು ಅವಾಗ ಭಾಳ ಇತ್ತು ಜ್ವರ, ಅದು ಗುಳಿಗೆ ಹಾಕೋನಲ್ಲ ಸ್ವಲ್ಪ ಕಡಿಮೆ ಆಗಿತ್ತು, ಅದಕ್ಕೆ ಇರ್ತಾನಂತ ಹೇಳಿನಿ. ಸರಿ ಬಿಡು ಮಾವ, ನಡಿ ಹೋಗೋನು. ಛೇ, ನನ್ನ ಟೈಮೇ ಸರಿ ಇಲ್ಲ. ಇಲ್ಲಿ ಇರ್ಬೇಕಂದ್ರೂ ಆಗ್ಲಿಲ್ಲ. ಈಗ ನಾನು ಮಾಡಿದ ಪಶ್ಚಾತ್ತಾಪಕ್ಕೆ ಇಲ್ಲೇ ಇದ್ದಾಗಿ ಸೇವಾ ಮಾಡ್ಬೇಕಂದ್ರೆ ಅದು ಆಗ್ತಾ ಇಲ್ಲ. ಏನು ಮಾಡೋದು? ಹೋಗ್ಬಿಟ್ರಾಯ್ತು ಮನೆಗೆ. ಆಮೇಲೆ ಹೆಂಗೋ ಊಟ ಕೊಟ್ಟು ಕಳ್ಸಂದ ಅಲ್ಲ, ಅವಾಗ ಬಂದ್ರತಂತ. ಈಗ ಹೋಗಿ ಮನ್ಯಾಗ ರೆಸ್ಟ್ ಮಾಡ್ರತ್. ಇಲ್ಲ ಆಕಿ ನುಂಗ್ಕೊಂಡು ಕುಂತ್ರ ಆಕಿ ಮಾತಾಡಂಗಿಲ್ಲ ಬಿಡಂಗಿಲ್ಲ, ಒಂದಿಟ್ಟು ಮಾತಾಡ್ಸಿ ಹೋಗ್ಬಿಡ್ತಾನಂತ.
ಅಯ್ಯೋ ಪ್ರೀತಿ, ಹುಷಾರಾಗಿರ. ಏನ್ರ ಆಗಾಕತ್ತ ಶಶಿ ಇಲ್ಲಿ ಇರ್ತಾನ, ಅವ್ನಿಗೆ ಹೇಳ, ಅವ ಡಾಕ್ಟರ್ನ ಕರಿತಾನ. ಏನ್ರ ಆಗ್ಲಿಲ್ಲ ಅಂದ್ರೆ ಇಲ್ಲ, ಸುಮ್ಮ ಮಕ್ಕೋ. ಹಾಂ, ಏನ್ರ ಆಗಾಕತ್ರ ಮತ್ತೆ ಸುಮ್ಮ ಮಕ್ಕೋ ಹಿಡ್ಕೊಂಡು ಹೇಳ. ಮತ್ತೆ ಇಲ್ಲೇ ದವಾಖಾನೆಗದಿ, ಮತ್ತೆ ಮನೆಗೆ ಹೋದ್ಮೇಲೆ ವಾಪಸ್ ಓಡಿ ಕರ್ಕೊಂಬರಕ್ ಬರೋದಿಲ್ಲ, ಕರ್ಕೊಂಬರೋದು ಇದು ಆಕತಿ. ಅದಕ್ಕೆ ಏನ್ರ ಆಗಾಕತ್ರ ಈಗ ಹೇಳ. ಶಶಿ ಇರ್ತಾನಿಲ್ಲೇ, ಶಶಿ ಮುಂದೆ ಹೇಳಕ್ಕಲ್ಲ, ಸಿಸ್ಟರ್ನ ಕರಿಯದ, ಸಿಸ್ಟರ್ನ ಕರಿತಾನ, ಆಕಿ ಮುಂದೆ ಎಲ್ಲ ಹೇಳ. ಏನ ನಮ್ಮ ಮನೆಗೆ ಹೋಗಿ ನಿಮ್ಮ ಅತ್ತೆ ಮಗದ ಹೆಂಗದಾರ ನೋಡ್ಕೊಂಡು ಕಾಸ ಒಂದಿಟ ಅಡಿಗೆ ಅದು ಮಾಡ್ತಾನಂತ. ಪಾಪ ಶಶಿನೂ ಏನು ತಿಂದಿಲ್ಲ, ಅವನು ಚಾನು ಕುಡ್ದಿಲ್ಲ ಪಾಪ ಇನ್ನ. ಮತ್ತು ಶಿವು ಮತ್ತು ಇವರೆಲ್ಲ ಏನು ತಿಂದಾರೋ ಇಲ್ಲೋ, ಏನು ಮಾಡಿಲ್ಲ ಕಾಣಿಸತಿ. ಅಕ್ಕ ಚಾಗಿ ಮಾಡಿಕೊಟ್ಟ ನಾಷ್ಟ ಮಾಡಿ ಕಳಿಸ್ತಾರೆ ನಿನಗ, ತಿನ್ನೇನ? ಸರಿ ಅತ್ತಿ. ಪಾಪ ಎಲ್ಲ ನಿಮ್ಮ ಮೇಲೆ ಹಾಕೋದು ಕೆಲಸ. ಏನು ಮಾಡೋದು, ನಾನು ಏನು ಮಾಡಿರ್ಕಿಲ್ಲ. ಬಾಗ್ಲಾಟೆಲ್ಲ ಕಸ ಹೊಡೆದಿದ್ನಿ, ನೀರು ಕಾಸಕ್ಕಂತ ಕುಂತಿದ್ನಿ. ನೀರು ಕಾಸ ಕುರಿ ಹೆಚ್ಚು ಕೆಲಸ ಈ ಕಡೆ ಬಂದೀನಿ ಅತ್ತೆ. ಅದು ನೋಡ್ರಿ ಹಿಂಗಾಯ್ತು, ಯಾಕೋ ಏನೋ ನನ್ನ ಹಣೆ ಬರೋಣ ಸರಿ ಇಲ್ಲ. ಏನಾಗಲ್ ತಗೋ, ಆರಾಮಾಕಿದಿ. ನಾನು ಹೊಕ್ಕನ್ ತಗೋ, ನಾನು ಮಾಡಕ್ಕೆ ಅದನ್ನೆಲ್ಲ ಯಾಕೆ ಚಿಂತೆ ಮಾಡ್ತಿದ್ದೀನಿ ಮತ್ತೆ? ಹಾಂ, ಇನ್ನೂ ಯಾರಿಲ್ಲದ ಚಿಂತೆ ಮಾಡ್ಬೇಕು ನಾ ಅದ ನಿನ್ನ ಬಗ್ಗೆ ನಿನ್ನ ಜೊತೆ. ಹಾಂ ಸರಿ, ನಾನು ಹೋಗಿ ಬರ್ತೇನಂಗ, ಆರಾಮಾಗಿರೇವ. ಹ್ಞೂ ಅತ್ತಿ.
ಯೋ ಪ್ರೀತಿ, ನಾನು ಹೋಗ್ಬರ್ತೇನೆ ಹಂಗಾರ. ಹುಷಾರಾ, ಏನ್ರ ಹಾಕಾದ್ರೆ ಹೇಳ.
ಹ್ಞೂ ಮಾವಯ್ಯ. ಕಾಕ ನಡಿ, ಮತ್ತೆ ಇಲ್ಲೇ ನಿಂತ ಟೈಮ್ ಆಕತಿ, ಮನ್ಯಾಗ ಹೋಗಿ ಕೆಲಸಗಳು ಮಾಡ್ಕೊಂಡ್ರಾತ. ಆಮೇಲೆ ಸಾಯಂಕಾಲದ ಅಕಸ್ಮಾತ್ ಕರ್ಕೊಂಬಂದ್ರೆ ನಾ ಒಂದಿಟ್ಟು ನಮ್ಮ ಮನೆಗೆ ಹೋಗಿ ಆಮೇಲೆ ಎಲ್ಲ ಅಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡು ಬರ್ತಾನಂತ.
ಸರಿ ಸರಿ, ಎಷ್ಟ ಮಾಡ್ರಾಯ್ತು. ಪ್ರೀತಿ, ಇವಾಗ ಹೇಗಿದೀಯಾ? ಆರಾಮದಿ? ಏನೂ ಆಗತ್ತಿಲ್ಲಲ್ಲ? ಏನ್ರ ಆಗಕತ್ರ ಹೇಳು. ನನ್ನ ಮುಂದೆ ಹೇಳಕ್ಕಾಗಿದ್ರು ಸಿಸ್ಟರ್ನ ಕರಿತೀನಿ, ಅವ್ರ ಮುಂದೆ ಹೇಳು, ಸರಿನಾ? ನಾನು ಮನೆಗೆ ಹೋಗ್ತೀನಿ, ಶಶಿ ಇಲ್ಲೇ ಇರ್ತಾನ. ಏನ್ರ ಆಗಕತ್ರ ಹೇಳು, ಸುಮ್ಮನೆ ಇರ್ಬೇಡ ಮನಸ್ಸಿನಾಗ ಇಟ್ಕೊಂಡ. ಯಾಕಂದ್ರ ಮತ್ ನೀ ಮನಸ್ಸಿನಾಗ ಇಟ್ಕೊಂಡಂದ್ರ ಜಲ್ದಿನ ಆರಾಮ ಆಗಂಗಿಲ್ಲ ಅದಕ್ಕೆ.
ಹಾಗೇನಿಲ್ಲ ಮಾಮ, ಕಡಿಮೆ ಆಗ್ತದಂತ ಹೇಳಿದಾರಲ್ಲ ಡಾಕ್ಟ್ರ್, ನಂಗೆ ಏನಾಗತ್ತಿಲ್ಲ ಇವಾಗ ಆರಾಮ ಅದನು. ಸ್ವಲ್ಪ ಹೊತ್ತು ನಿದ್ದೆ ಬರಾತೈತಿ, ಮಲ್ಕೋತೇನೆ ಅಷ್ಟೇ. ಅಂದ್ರೆ ಅವ್ರು ಇಂಜೆಕ್ಷನ್ ಕೊಟ್ಟಾರಲ್ಲ, ಅದಕ್ಕೆ ಮಲ್ಕೋತೀನಿ ಸ್ವಲ್ಪ. ಯಾಕೆ ನಾಗು ಬಾಯಪ್ಪೇನು ಹೋಗುನು, ಮತ್ತೆ ಇಲ್ಲೇ ಎಂತ ಟೈಮ್ ಆಕತಿ. ಮತ್ತು ಮನ್ಯಾಗ ಬೇರೆ ಕೆಲ್ಸಗಳೆಲ್ಲ ಅದಾವ, ಮತ್ತು ನಿನಗೋಸ್ಕರ ಇಲ್ಲಿ ನಿಂತ್ಬಿಟ್ರೆ ಕೆಲಸಗಳೆಲ್ಲ ಹಂಗೆ ಕೂತ್ ಬಿಡ್ತಾವ ನಮ್ಮ.
ಸರಿ ರೀ, ಬನ್ನಿ. ಹೋಗಿ ಬರ್ತಾರ ಪ್ರೀತಿ, ಹುಷಾರು.
ಹ್ಞೂ ಸರಿ ಮಾಮ, ಹೋಗಿ ಬನ್ನಿ.
ಹೇಗಿದೀಯಾ ಪ್ರೀತಿ? ಎಲ್ಲರೂ ಹೋಗ್ಲಿ ಅಂತ ಕಾಯ್ತಾ ಇದ್ದೆ. ನಂಗೆ ತುಂಬ ಬೇಜಾರಾಗ್ತಾ ಇದೆ ಗೊತ್ತಾ?
ಇಷ್ಟ ಆಗ್ತಾ ಐತೆ ಶಶಿ ನೀನು, ನಾನಂದ್ರೆ ನಿಂಗೆ ಅಷ್ಟು ಇಷ್ಟನಾ ಅಂತ ಬರೀ ಅಳತಿದ್ಯಲ್ಲ, ನನಗೆ ನೋಡಿ ತುಂಬಾನೇ ಖುಷಿ ಆಯಿತು. ನನಗೋಸ್ಕರ ಅಳೋಕೆ ಒಂದು ಜೀವ ಇದೆಯಲ್ಲ ಅಂತ ಹೇಳಿ.
ನಾವು ಹಾಗೆ ಯಾರನ್ನಾದ್ರೂ ಹಚ್ಕೊಂಡ್ರೆ ಅವ್ರಿಗೇನಾದ್ರೂ ಆದ್ರೆ ತಡ್ಕೋ ಶಕ್ತಿ ಆಗಲ್ಲ ಪ್ರೀತಿ. ಅದರಲ್ಲೂ ನೀ ನನ್ನ ಕ್ಲೋಸ್ ಫ್ರೆಂಡ್, ನಿನಗೆ ಹೀಗಾದ್ರೆ ನಾನು ಹೇಗೆ ತಡ್ಕೋತೀನಿ ಹೇಳು? ಯಾರಾದ್ರೇನು ಇನ್ನೂ ನಾ ಪರವಾಗಿಲ್ಲ ಅಂತ ಕರ್ಕೊಂಡು ಹೋಗಿ ಅಡ್ಮಿಟ್ ಮಾಡ್ತಿದ್ದೆ. ಆದರೆ ನೀ ನನ್ನ ಕ್ಲೋಸ್ ಬೆಸ್ಟ್ ಫ್ರೆಂಡ್, ಮುಂದೆ ನನ್ನ ಮದುವೆ ಆಗೋಳು, ನಿನಗೇನಾದರೂ ಆದರೆ ನನಗೆ ಹೇಗೆ ತಡ್ಕೊಳಕ್ಕಾಗುತ್ತೆ ಹೇಳು? ಇಷ್ಟು ಹಚ್ಕೊಂಡಿದ್ದೀನಿ ಗೊತ್ತಾ ನಿನ್ನ ನಾನು ಫ್ರೆಂಡ್ ಅಂದಮೇಲೆ ಇಷ್ಟು ಮಾಡಿದ್ರೆ ಹೇಗೆ? ಮುಂದೆ ಮದುವೆ ಆಗೋಳು ಅನ್ನೋದ್ರ ಅದು ಆಮೇಲೆ, ಆದರೆ ಇವಾಗ ನಾವು ಬೆಸ್ಟ್ ಫ್ರೆಂಡ್ಸು. ಈ ಫ್ರೆಂಡಿಗೆ ಏನಾದರೂ ಆಗಿದ್ರೆ ಈ ಫ್ರೆಂಡ್ ಉಳಿತಾ ಇದ್ನಾ? ಇಲ್ಲ ಪ್ರೀತಿ, ನಿನ್ಗೆ ಹೇಳಿದೆ ತಾನೇ ಏನೋ ಉಸ್ಸು ಸನ್ನತ ಇದೆ, ನೋಡ್ಕೊಂತ ಇರು ನೋಡ್ಕೊಂತ ಇರು ಅಂತ ಹೇಳಿ. ನೀನು ಯಾಕಡೆ ನೋಡ್ಕೊಂತ ಕೂತಿದ್ದಿ? ನೀನು ಸ್ವಲ್ಪ ಈಗ ಮಕ್ಕೊಂಡು ಹೇಳ್ಕೊಡ್ದು ಅಂದ್ರೆ ಕಡಿಸ್ಬಿಟ್ಟು ನಿನಗೆ. ಅಲ್ಲ, ನಾನು ಮಕ್ಕೊಂಡು ನನ್ನ ಕಡಿಬೇಕಾಗಿತ್ತು, ನೀನು ಕುಂತಿದ್ಯಲ್ಲ, ನೀನ್ ಹೆಂಗ್ ಕಡಿತದು? ನನಗೆ ಅದೇ ಗೊತ್ತಾಗತ್ತಿಲ್ಲ.
ಅದು ನಾನು ಏನು ಮಾಡಿದ್ನಿ ಅಂದ್ರೆ ಅದನ್ನು ನಾನು ನೋಡಿರಲಿಲ್ಲ. ನಾನು ಇನ್ನು ಇಳಿಬೇಕು ಅಂತ ಅದ್ರ ಬಾಲದ ಮೇಲೆ ಕಾಲಿಟ್ಬಿಟ್ನಿ ಶಶಿ, ಅದಕ್ಕೆ ಅದು ನನ್ನ ಕಚ್ಚಿತು. ಇಲ್ಲ ಅಂದರೆ ಅದು ಹೊಂಟಿತ್ತು ಸುಮ್ಮನೆ, ಅದು ಪಾಪ ನನ್ನ ಕಚ್ತಾ ಇರಲಿಲ್ಲ. ನನಗೆ ಇವಾಗ ಗೊತ್ತಾಯ್ತು, ನಾನೇ ಅದ್ರ ಮೇಲೆ ಮರೆತು ಹಿಂಗೆ ಕಾಲಿಟ್ಬಿಟ್ನಿ, ಅದು ತಿರುಗಿಸಿ ನನಗೆ ಕಚ್ಬಿಡ್ತು. ಇಲ್ಲ ಅಂದಿದ್ರೆ ಅದು ನನ್ನ ಕಚ್ತಾ ಇರಲಿಲ್ಲ, ಪಾಪ ಅದ್ರ ಪಾಡಿಗೆ ಅದು ಸುಮ್ಮನೆ ಹೋಗ್ತಾ ಇತ್ತು. ಲಾಸ್ಟಿನ ಬಾಲ ಉಳಿದಿತ್ತು. ನಾನು ಅಷ್ಟೊತ್ತಿಗೆ ಹಿಂಗೆ ಕಾಲ ಕೆಳಗಿಟ್ಬಿಟ್ಟೆ, ಅದ್ರ ಬಾಲದ ಮೇಲೆ ಇಟ್ಬಿಟ್ಟೆ, ಅದು ಕಚ್ಬಿಡ್ತು ಹೆಡೆ ತೆಗೆದು. ಅದಕ್ಕೂ ಸಿಟ್ಟು ಬರುತ್ತೆ ಅಲ್ವಾ? ಇವಾಗ ನಮ್ದು ಕಾಲು ತುಳಿದ್ರೆ ನಾವು ಯಾರನ್ನಾದ್ರೂ ಬೈತೀವಿ ಅಲ್ವಾ? ಹಾಗೆ ಅದು ಕಚ್ಚಿ ಹೋಗ್ಬಿಡ್ತು. ಏನು ಮಾಡೋಕ್ಕಾಗಲ್ಲ ಶಶಿ, ಬಂದಿದ್ದನ್ನೆಲ್ಲ ಅನುಭವಿಸ್ಲೇಬೇಕು. ಆದರೂ ಇವಾಗ ಆರಾಮಾಗಿದ್ದೀನಲ್ಲ, ನನಗಷ್ಟೇ ಸಾಕು. ಏನಾದರೂ ಆಗಿದ್ರೆ ನನ್ನ ಶಿವನ ಯಾರು ನೋಡ್ಕೋತಾ ಇದ್ರು? ಅವನ ಸಲುವಾಗಿ ನಾನು ಎಷ್ಟು ಯೋಚನೆ ಮಾಡಿದ್ದೀನಿ ಗೊತ್ತಾ? ಯಾಕಂದರೆ ಅವನಿಗೆ ಅಪ್ಪ ಅಮ್ಮ ಯಾರೂ ಇಲ್ಲ, ನನ್ನನ್ನೇ ಅಪ್ಪ ಅಮ್ಮ ಅಂತ ಅಂದ್ಕೊಂಡಿದ್ದಾನೆ. ಇವಾಗ ನಾನೇ ಇಲ್ಲ ಅಂದರೆ ಅವನಿಗೆ ಯಾರೂ ಇಲ್ದಂಗೆ ಆಗ್ತಿತ್ತು. ಅದಕ್ಕೆ ತುಂಬಾ ಬೇಜಾರಾಗಿತ್ತು. ಇವಾಗ ಆರಾಮಾಯಿತು. ನಿನಗೆ ನಾನು ದೊಡ್ಡ thanks ಹೇಳಬೇಕು ಶಶಿ, ನೀನಿಲ್ಲ ಅಂದಿದ್ರೆ ನಾನು ಬದುಕ್ತಾನೇ ಇರಲಿಲ್ಲ, ಸತ್ತೋಗ್ತಾ ಇದ್ದೆ.
ಅಯ್ಯೋ ಬಿಡ್ತೋನು, ನೀನು ಹೇಗೆ ಸಾಯ್ತೀಯ? ನಿನ್ನ ಸಾಯೋಕ್ಕೆ ಆ ದೇವ್ರು ಹೇಗೆ ಬಿಡ್ತಾನೆ? ನೀನು ತುಂಬಾನೇ ಮಾಡ್ಬೋದು, ತುಂಬ ಇದೆ. ನೀನು ದೊಡ್ಡವಳಾದ್ಮೇಲೆ ಡಾಕ್ಟರ್ ಆಗ್ತೀನಿ ಅಂತ ಹೇಳಿದ್ಯಾ ನಿಮ್ಮ ಅಮ್ಮನ ಥರ, ಆಮೇಲೆ ಅವ್ನು DC ಮಾಡ್ತೀನಿ ಅಂತ ಹೇಳಿದ್ಯಾ. ಇದನ್ನೆಲ್ಲ ಬಿಟ್ಟು ನೀನು ಹೇಗೆ ಸಾಯ್ತೀಯ? ಆಸೆಗಳಿದೆ, ಕನಸುಗಳಿದೆ, ಅತ್ತೆ ನಾ ಮತ್ತು ಮಾವಯ್ಯನ ಚೆನ್ನಾಗಿ ನೋಡ್ಕೋತೀನಿ ಅಂತ ಹೇಳಿದ್ಯಾ, ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗದಿರೋ ಥರ ಕಾಪಾಡ್ತೀನಿ ಅಂತ ಹೇಳಿದ್ಯಾ. ಅದನ್ನೆಲ್ಲ ಬಿಟ್ಟು ಆ ದೇವ್ರನ್ನ ಹೇಗೆ ಕರ್ಕೋತಾನೆ? ಅದೆಲ್ಲ ಆ ದೇವ್ರಿಗೆ ಕೇಳಿಸಿರಲ್ವಾ? ಕೇಸಿರೋದು ಕೇಸಿರುತ್ತೆ, ಆ ದೇವ್ರಿನ ಕಲ್ಲ, ಅದಕ್ಕೂ ಮನಸ್ಸನ್ನೋದು ಇರುತ್ತಲ್ವಾ?
ದೇವ್ರಿಗೂ ಕೂಡ ಮನಸ್ಸು ಅನ್ನೋದು ಇರುತ್ತೆ. ದೇವರು ಮೊದಲು ಅವರು ನಮ್ಮ ಥರ ಮನುಷ್ಯರಾಗೇ ಇರ್ತಾರೆ. ಅವರು ಅವ್ರಿಗೆ ಅಂದ್ರೆ ಏನೋ ಅವ್ರಿಗೆ ಹೇಳ್ಕೊಳ್ಳೋದು ಈ ರೀತಿ ಇರುತ್ತಲ್ಲ, ಆ ರೀತಿ ಅವ್ರು ಇರ್ತಾರೆ. ನಾನು ಪಿಕ್ಚರಲ್ಲಿ ನೋಡಿದೆ, ಫಸ್ಟ್ ಅವರು ಮನುಷ್ಯರ ಥರ ಇರ್ತಾರೆ, ಆದರೆ ಅವ್ರಿಗೆ ಪವರ್ಸ್ಗಳಿರುತ್ತೆ. ನಾವು ಮನುಷ್ಯರೇ, ಆದರೆ ನಮಗೆ ಪವರ್ಸ್ಗಳು ಇರಲ್ಲ. ಹಂಗಾದ್ಮೇಲೆ ಅವರು ದೇವರಾಗಿರ್ತಾರೆ. ದೇವ್ರಿಗೂ ಗಂಡ ಮಕ್ಕಳು ಎಲ್ಲ ಇರುತ್ತೆ, ಫ್ಯಾಮಿಲಿ ಅನ್ನೋದು ಗೊತ್ತಾ ನಿಂಗೆ? ಅವ್ರ ದೇವ್ರಿಗೇನೋ ಅವ್ರ ಫ್ಯಾಮಿಲಿಗೆ ಏನಾದ್ರು ಆದ್ರೆ ತಿಳ್ಕೊಳಕ್ಕಾಗುತ್ತಾ? ಇಲ್ಲ ಅಲ್ವಾ? ಈಗ ನಾವು ದೇವ್ರನ್ನ ನಂಬಿದೀವಿ ಅಂದ್ರೆ ಅದು ನಮ್ಮನ್ನ ನಾವು ಅಮ್ಮ ಅಂತ ಕರಿತೀವಿ, ಇಲ್ಲ ತಂದೆ ಅಂತ ಕರಿತೀವಿ. ಅವು ಎರಡು ಬದುಕು ನಾವು ಅವ್ರ ಮಕ್ಕಳು ತಾನೇ. ಆ ಮಕ್ಕಳನ್ನ ಅವ್ರು ಹೇಗೆ ಸಾಯ್ಬಿಡ್ತಾರೆ ನೋಡ್ತಿರ್ತಾರೆ ಅಲ್ವಾ? ಮೇಲೆ ಇರೋದೇ ಆದ್ರೆ ನೋಡಿ ನೋಡ್ತಾರೆ, ಅವ್ರು ಕಾಪಾಡೇ ಕಾಪಾಡ್ತಾರೆ. ಇವಾಗ ನಿನ್ನ ಆ ದೇವರೇ ಕಾಪಾಡ್ತಾ ಅಂತ ನಾನು ಅನ್ಕೋತೀನಿ, ಸರಿನಾ?
ಎಷ್ಟೆಲ್ಲ ತಿಳ್ಕೊಂಡಿದ್ಯಾ ಶಶಿ ನೀನು? ಫಿಲ್ಮ್ ನೋಡೋದು ತಿಳ್ಕೊಂಡ್ಯಾ? ಯಾವ ಫಿಲ್ಮಲ್ಲಿ ನೋಡಿದೆ?
ಸವದತ್ತಿ ಯಲ್ಲಮ್ಮ ದೇವಿ ಒಂದು ಫಿಲ್ಮ್ನ ನೋಡಿದೆ. ಅದನ್ನ ನೋಡಿ ತಿಳ್ಕೊಂಡೆ, ಈ ರೀತಿನೂ ಇರುತ್ತೆ ಅಂತೆ, ದೇವರು ತುಂಬಾನೇ ಕಷ್ಟಪಟ್ಟಿರ್ತಾರೆ ಅಂತ ಹೇಳಿ.
ಹೌದಾ, ಸರಿ ಸರಿ. ಹೇಗಿತ್ತು ಫಿಲ್ಮು?
ತುಂಬಾನೇ ಚೆನ್ನಾಗಿತ್ತು. ನೋಡ್ತಾ ಇದ್ರೆ ಹಂಗೆ ನೋಡ್ಬೇಕು ಅಂತ ಅನ್ಸುತ್ತೆ. ಎರಡು ಸರಿ ಏನೋ ಮೂರು ಸರಿ ನೋಡಿದ್ದೆ. ಈಗಂತೂ ತುಂಬಾ ಸರಿ ನೋಡಿದ್ದೀನಿ, ಲೆಕ್ಕನೇ ಇಲ್ಲ. ಹತ್ತಿದಾಗೆಲ್ಲ ಕುತ್ಕೊಂಡು ನೋಡ್ತೀನಿ. ಅದು ಉದೋ ಉದೋ ಎಲ್ಲಮ್ಮ ಉದೋ ಅಂತ ಬರುತ್ತಲ್ಲ, ಅದನ್ನ ಕೇಳೋಕೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ?
ಹೌದಾ, ಸರಿ. ಇವಾಗ ಸಿಸ್ಟರ್ ಏನು ಹೇಳಿದರು? ಗುಳಿಗೆ ಅದು ಏನಾದರೂ ಹೇಳಿದಾರಾ?
ಏನು ಹೇಳಿಲ್ಲ ಬಿಡು. ಇಂಜೆಕ್ಷನ್ ಅದು ಮಾಡಿದಾರಲ್ಲ, ಇವಾಗೇನು ಟ್ಯಾಬ್ಲೆಟ್ ಕೊಡಲ್ಲ ಅವರು. ಮನ್ಗೆ ಹೋದ್ಮೇಲೆ ಕೊಡ್ತಿರ್ಬೋದು. ಇವಾಗ ನೀನು ಆರಾಮಿದೆಯಾ ತಾನೇ? ಏನಾದರೂ ಆಗಕತ್ರ ನನಗೆ ಹೇಳು. ಹಾಂ, ನಾನು ಹೋಗಿ ಸಿಸ್ಟರ್ನ ಕರ್ಕೊಂಡ್ ಬರ್ತೀನಂತ. ಇಲ್ಲ ಅಂದ್ರೆ ಆಕೆ ಮುಂದೆ ಹೇಳ್ತಾನಂದ್ರೆ ಹೇಳಿ, ನನ್ನ ಮುಂದೆ ಹೇಳ್ಕೊಳಕ್ ಆಗದಿದ್ರ. ಹಾಂ.
ನಿನ್ನ ಮುಂದೆ ಹೇಳೋದ್ರಲ್ಲಿ ಅವ್ರ ನಿನ್ನ ಮುಂದೆ ಹೇಳಿದೆ ಅವ್ರ ಮುಂದೆ ಹೇಳುವಂಥದ್ದು ಏನೂ ಇಲ್ಲ ಶಶಿ. ಏನಾದರೂ ಇದ್ರೆ ನಿನ್ನ ಮುಂದೆ ಹೇಳ್ತೀನಿ, ನೀನು ಹೋಗಿ ಅವ್ರ ಮುಂದೆ ಹೇಳು. ಇವಾಗ ಏನಿಲ್ಲ, ಆರಾಮಾಗೇ ಇದ್ದೀನಿ. ಪ್ರೀತಿ, ನಾನು ನಿನ್ನ ಜೊತೆ ಮಾತಾಡಬೇಕು, ಶಶಿನ ಹೊರಗೆ ಕಳಿಸು. ಅಯ್ಯೋ, ಅಮ್ಮ ಬಂದಿದ್ದಾಳೆ. ಹ್ಞೂ ಸರಿಯಮ್ಮ. ಶಶಿ, ನನಗೆ ತಿನ್ನೋಕ್ಕೆ ಏನಾದರೂ ಬೇಕು ಅಂತ ಅನಿಸ್ತಾ ಇದೆ. ಇಲ್ಲೇ ಹೋಗಿ ಚಹಾ ಮತ್ತು ಬಿಸ್ಕೆಟ್ ತೊಗೊಂಡು ಬರ್ತೀಯಾ? ಹ್ಞೂ, ತಿನ್ನಬೇಕು ಅಂತ ಅನ್ಸಿದೆ, ಹಸುವಾಗಿದೆ, ಬೆಳಗ್ಗೆಯಿಂದ ಏನೂ ತಿಂದಿಲ್ಲ, ಅದಕ್ಕೆ.
ಹೌದಾ, ಸರಿ, ಇಲ್ಲಿ ಹೋಗಿ ತೊಗೊಂಡ್ ಬರ್ತೀನಂತ. ಅಲ್ಲಿವರೆಗೂ ರೆಸ್ಟ್ ಮಾಡು, ಹುಷಾರು.
ಸರಿ, ತಗೊಂಡ ತಕ್ಷಣ ಬೇಗ ಬಾ.
ತೊಗೊಂಡ ತಕ್ಷಣ ಬರ್ತೀನಿ, ಸರಿನಾ?
ಹ್ಞೂ ಸರಿ, ಹೋಗ್ಬಾ. ಮಗಳೇ, ಹೇಗಿದೆಯಾ ಇವಾಗ? ಚೆನ್ನಾಗಿದೆಯಾ? ಹ್ಞೂ ಅಮ್ಮ, ಚೆನ್ನಾಗೇ ಇದ್ದೀನಿ. ಅಮ್ಮ, ನೀನು ಬಂದಿದ್ಯಾ ಅಲ್ವಾ? ನೀನು ಅಳ್ತಾ ಇದ್ದೀಯ ಅಲ್ವಾ? ನಿನ್ನನ್ನು ನೋಡಿದೆ ಅಮ್ಮ ನಾನು. ನಿನ್ನ ಕಷ್ಟ ನನ್ನ ಕೈಯಲ್ಲಿ ನೋಡೋಕ್ಕಾಗ್ತಾ ಇರಲಿಲ್ಲ. ಆ ದೇವ್ರನ್ನ ಒಂದೇ ಕೇಳ್ಕೊಳ್ತಾ ಇದ್ದೆ, ನನ್ನ ಅಮ್ಮನ ಹತ್ರ ಹೋಗೋ ಹಾಗೆ ಮಾಡಬೇಡ, ಯಾಕಂದರೆ ನನ್ನ ತಮ್ಮನ ನಾನು ನೋಡ್ಕೋಬೇಕು ಅಂತ ಕೇಳ್ಕೊಳ್ತಾ ಇದ್ದೆ ಅಮ್ಮ. ಅಯ್ಯೋ ಹುಚ್ಚಿ, ನಿಂಗೇನಾದ್ರೂ ಆಗೋದಕ್ಕೆ ನಾನು ಬಿಡ್ತೀನಾ? ಯಾವತ್ತೂ ಬಿಡಲ್ಲ. ನೀನು ನನ್ನ ಮಗಳು, ನೀನಿನ್ನೂ ಬದುಕಿ ಬಾಳ್ಬೇಕಾದವಳು. ನಿನಗೇನಾದರೂ ಆದರೆ ಹೇಗೆ ಹೇಳು? ನಿನಗೇನಾಗಲ್ಲ, ನೀನೇನು ಯೋಚನೆ ಮಾಡಬೇಡ, ಆರಾಮಾಗಿರ್ತೀಯ, ಸರಿನಾ?
ಸರಿ ಅಮ್ಮ. ಅಮ್ಮ, ಶಿವು ಹೇಗಿದ್ದಾರೆ ನೋಡ್ಕೊಂಬಂದು ಹೇಳು ಅಮ್ಮ ನನಗೆ. ಅತ್ತೆಮ್ಮ ಮೊದಲೇ ಬೈಯೋದೇ ಮಾಡ್ತಾಳೆ, ಪಾಪ ಅವ್ನು ಬೈದ ಮನ್ಸಿಗೆ ಹಚ್ಕೊಂಡ್ಬಿಡ್ತಾನೆ. ಅದಕ್ಕಾಗಿ ಹೋಗಿ ನೋಡ್ಕೊಂಬಂದು ನಂಗೆ ಹೇಳ್ತೀಯಾ? ಇಷ್ಟೊತ್ತು ನಾನು ಅಲ್ಲೇ ಇದ್ದೆ. ಶಶಿ ಮತ್ತು ಇಲ್ಲಿದ್ದಲ್ಲ, ಅದಕ್ಕಾಗಿ ನಾವು ನೋಡ್ಕೋತಿರ್ತಾನೆ ನನ್ನ ಮಗಳನ್ನ ಅಂತೇಳಿ ನಾನು ಅಲ್ಲಿ ಹೋಗಿದ್ದೆ. ಅದಕ್ಕೆ ನೋಡಿದೆ ನಿಮ್ಮ ಅತ್ತೆಮ್ಮ ಇನ್ನೂ ಮಲ್ಕೊಂಡೇ ಇದ್ಲು. ಶಿವು ನೋಡಿನಿ, ಶಿವುನು ಮಲ್ಕೊಂಡಿದ್ದ. ಇವತ್ತು ಸೂಟಿ ಅಂತ ಅವನು ಇನ್ನೂ ಮಲ್ಕೊಂಡಿದ್ದಲ್ಲ, ನೀ ಆಗಿದ್ರೆ ಎಬ್ಬಿಸ್ತಿದ್ದಿ, ಅದಕ್ಕೆ ಮಲ್ಕೊಂಡಿದ್ದ. ಇವರೆಲ್ಲರೂ ಇಲ್ಲೇ ಇದ್ರೆಲ್ಲ ದಾರ್ಯಾಗ ಹೋಗಾಕತ್ತಿದ್ರು. ಅದಕ್ಕೆ ನಾನು ಇವ್ರು ಹೋಗ್ತಾರೆ ಬಿಡು ಅಂತೇಳಿ ಬನ್ನಿ ಈ ಕಡೆ. ಇವಾಗ ನೀನು ಹೇಗಿದೆಯಾ? ಚೆನ್ನಾಗಿದೆಯಾ ತಾನೇ? ಹ್ಞೂ ಅಮ್ಮ, ಆರಾಮಾಗೇ ಇದ್ದೀನಿ. ಸರಿ ಮಗಳೇ, ನನಗಷ್ಟೇ ಸಾಕು. ನೀನು ಆರಾಮಾಗಿ ನೀನು ಚೆನ್ನಾಗಿರ್ಬೇಕು. ನಿನ್ನ ತಮ್ಮನ ನೋಡ್ಕೊಳ್ಳೋಳು ನೀನೇ, ಅದಕ್ಕೆ ಹೇಳ್ತಿರೋದು. ಹ್ಞೂ ಅಮ್ಮ, ನೋಡ್ಕೋತೀನಿ ಅಮ್ಮ. ಅವನ್ನ ನಾನು ನೋಡ್ಕೊಳ್ದೆ ಮತ್ತೆ ಯಾರು ನೋಡ್ಕೋತಾರೆ? ಸರಿ ಸರಿ ಮಗಳೇ, ಅಲ್ಲಿ ನಿಮ್ಮ ಅತ್ತೆಮ್ಮ ಮತ್ತೆ ಏನು ಮಾಡ್ತಾಳಂತ ಒಂದ್ಸರಿ ಹೋಗಿ ನೋಡ್ಕೊಂಡು ಪಟ್ ಅಂತ ಬರ್ತೀನಿ. ಶಶಿ ಬಂದ ಅನ್ಸುತ್ತೆ, ಸೌಂಡ್ ಆಗ್ತಾ ಇದೆ ಅದಕ್ಕೆ. ಹೌದಮ್ಮ, ಹೌದಮ್ಮ, ಬರ್ತಾ ಇದ್ದಾರೆ ಅನ್ಸುತ್ತೆ. ಸರಿ ಅಮ್ಮ, ಹೋಗಿ ಬಾ. ಸರಿ, ಹೋಗಿ ಬರ್ತೀನಿ, ಹುಷಾರು. ಹ್ಞೂ.
ಅಜ್ಜಿ, ಅಜ್ಜಿ, ಅಕ್ಕ ಎಲ್ಲಿ? ಎಲ್ಲೂ ಕಾಣಿಸ್ತಾ ಇಲ್ಲ ನಮ್ಮ ಅಕ್ಕ. ಎಲ್ಲಿಗೆ ಹೋದ್ಲು?
ನಿಮ್ಮ ಅಕ್ಕ ಎಲ್ಲಿ ಹೊರಗಡೆ ಹೋಗ್ಯಾಳ ಅಂತ ನನಗೇನು ಗೊತ್ತೈತಿ? ಹಾಂ, ನಾನು ಅವಾಗಿಂದ ನೋಡತ್ರ ಮನ್ಯಾಗ ಯಾರೋ ಒಬ್ರು ಕಾಣಿಸ್ವಾರ. ಯಾರ ಒಬ್ರು ಅದಾರ ಮನ್ಯಾಗ? ನನ್ನ ನಿನ್ನ ಬಿಟ್ರೆ ಯಾರೂ ಇಲ್ಲ. ಆ ನಾಗ್ಯಾ ಸದಕ್ಕಿಲ್ಲ. ಎಲ್ಲಿ ಸುಡ್ಗಾಡಕ್ ಹೋಗ್ಯಾರೋ ಎಲ್ಲರೂ. ನೆಟ್ಟಗ ಒಂದ್ ಕಡೆ ಮನ್ಯಾಗ ಇರಂಗೇ ಇಲ್ಲ. ನನಗೂ ಸಾಕಾಗಿ ಅಡ್ಡಾಡಿ ಅಡ್ಡಾಡಿ ಬಂದ್ ಮತ್ತೆ ಇಲ್ಲೇ ಮಕ್ಕೊಂಡು ನೋಡು ಜೋಡಿಯ ಇದ ಜೋಕಾಲ್ಯಾಗ. ಹಾಂ, ಒಬ್ರಿಗೂ ಇದ ಅನ್ನೋದು ಮನಿದು ಇದ ಇಲ್ಲ ಅವ್ರಿಗೆ. ಆರಾಮಿಲ್ಲ ಮನ್ಯಾಗ ಮಕ್ಕೊಂಡಾಳು ಹೆಂಗ ಏನ ಅಂತೇಳಿ. ಏನು ನಿಮ್ಮ ಅಕ್ಕ ಎಲ್ಲಾರ ಹೋಗ್ಯಾಳ ಹರ್ಗ್ಯಾಡ್ಕೊಂತ. ಆಕಿಗೆ ಮನ್ಯಾಗ ಇರೋದು ಗೊತ್ತಿಲ್ಲ ಆಕಿಗ್ಯಾರ.
ಯಾಕಜ್ಜಿ ಬರೀ ನಮ್ಮ ಅಕ್ಕನ ಬೈಯೋದ ಮಾಡ್ತಿ? ನಮ್ಮಕ್ಕ ಏನು ತಪ್ಪು ಮಾಡ್ಯಾಳು? ಹಾಂ, ನಮ್ಮಕ್ಕ ಪಾಪ ತುಂಬ ಒಳ್ಳೆಯವಳು. ನೀನು ಏನೇ ಹೇಳಿದ್ರು ಮಾಡ್ತಾಳ. ನೀನು ನಡಾತಿಕನಂದ್ರ ಮತ್ತೆ ನಿನಗೆ ಮಲ್ಲಮ್ ಹಚ್ಚಿ ನಡಾತಿಕ್ಕಿದ್ಲು. ಯಾರು ಮಾಡ್ತಾರೋ? ಆಕಿ ಮಾಡ್ತಾಳಿಲ್ಲ ಮತ್ತು ಎಲ್ಲ ಮನೆಯೆಲ್ಲ ಕೆಲಸ ಆಕಿನ ಮಾಡ್ತಾಳೆ. ಇಷ್ಟು ದೊಡ್ಡ ಮನೆ ಐತಿ, ಎಲ್ಲ ಕಸ ಹೊಡೆಯೋದು ಒರೆಸೋದು ಎಲ್ಲ ಆಕೆ ಮಾಡ್ತಾಳೆ. ಬಾಂಡೆ ತಿಕ್ತಾಳ, ಒಗ್ಯಾನ ಒಗಿತಾಳ. ಇನ್ನು ಏನು ಮಾಡಬೇಕು ಅಜ್ಜಿ ಆಕಿ?
ಹ್ಞೂ, ನೀವು ಕಡಿಮೆ ಆಗಿದ್ ಬಾ. ನನ್ನ ಕಣ್ಣಿಲ್ ನೋಡು, ಯಾಕೆ ಮಾಡ್ತಾ ಬಿಡ್ತಾ ಅಂತೆ. ಮತ್ತೆ ನಾನು ಮಾಡ್ತೀನಲ್ಲ, ಅಡ್ಗೆ ಮಾಡ್ಕೊಡ್ತೀನಿ ನಿನಗೆ. ಪಲ್ಯ ಮಾಡ್ತೀನು, ಚಪಾತಿ ಮಾಡ್ತೀನು, ಎಲ್ಲ ಮಾಡ್ಕೊಡ್ತಾನೆ. ಅದನ್ನೆಲ್ಲ ತಿನ್ನುವಾಗ ನೆನಪು ಬರಂಗಿಲ್ಲನ? ಹಾಂ, ಈಗಟ್ಟ ನಿನಗೆ ನಿಮ್ಮ ಅಕ್ಕನ ನೆನಪತ್ತಾನು ಅಲ್ಲ? ಅದ ನಾ ಕೆಲಸ ಮಾಡಿದ್ದ ಕಾಣೋದಿಲ್ಲ. ನಿಮ್ಮ ಅಕ್ಕ ಇಷ್ಟೆಲ್ಲ ಕೆಲಸ ಮಾಡ್ತಾಳ, ಅಷ್ಟ ಕಾಣ್ತೈತಿ ನಿನಗೆ. ಇದು ತಿನ್ನೋದಲ್ಲ, ಅದು ಹೆಂಗೆ ಗೊತ್ತಾಕತಿ? ಅದ ಇದು ಮನೆ ಕೆಲಸ ಅಲ್ಲ, ಮಾಡೋದು ಕಣ್ಣಿಗೆ ಕಾಣ್ತತೆ, ಅಡ್ಗೆ ಮಾಡೋದು ಕಣ್ಣಿಗೆ ಕಾಣೋದ ಇಲ್ಲ ಅಲ್ಲ ನಿನಗೆ?
ನಾನು ಹಂಗೆ ಹೇಳಿಲ್ಲ. ಅಷ್ಟೆಲ್ಲ ಮಾಡಿದ್ರು ಯಾಕೆ ನಮ್ಮ ಅಕ್ಕನ ಬೈತೀಯ ಅಂತ ಕೇಳೀನಿ. ಪಾಪ, ಬರೀ ನೀನು ಬೈಯೋದ ಮಾಡ್ತಿದ್ದಿ, ಆಕಿಗೆ ಎಷ್ಟು ಬೇಜಾರಾಗೋದಿಲ್ಲ ಅಂತ ನೀನು ಯೋಚನೆನೇ ಮಾಡೋದಿಲ್ಲ.
ನೋಡೋ ಹುಚ್ಚಬೇಡ, ನನಗೆ ನೀ ಇದನ್ನೆಲ್ಲ ಹೇಳಕ್ ಬರಬೇಡ. ತನಗ ಹೋಗು, ಅದು ಹೋಗಿ ಎತ್ತರ ಬಂದ ನಮಗಿಲ್ಲ ಇದೇ ಆದಂಗೆ ಆಗ್ಬಿಟ್ಟಿದ್ದೀರಿ. ಹಾಂ, ಇಲ್ಲಿ ಮತ್ತೆ ನಿಮ್ಮದು ಮಾಡೋದಲ್ಲ ಹೊಳ್ಳಿ ಮತ್ತೆ ಮನೆ ಕೆಲಸ ಮಾಡಕ್ಕಿಲ್ಲ, ಮತ್ತೆ ಎದಕ್ಕೆ ನೀವು ಇಲ್ಲಿ ನಿಮ್ಮ ಪುಕ್ಷಟಿ ತಂದು ಕುತ್ಕೊ ಇಟ್ಕೊಂಡು ಹಾಕಕ್ಕೆ ನಮಗೆ ತಲೆ ಕೆಟ್ಟತ್ತಲ್ಲ. ಹಾಂ, ಅಲ್ಲಿ ನೀವು ನಮ್ಗೆ ಸಂಬಂಧ ಸೂತ್ರ ನೀವು ಯಾರಂತ ನಮಗೆ ಗೊತ್ತೇ ಇಲ್ಲ. ತಂದ ಹೋಗ್ಲಿ ಅಂತ ಹೇಳಿ ಹಾಳ ಹೋಗಲು ನಾವು ಇಬ್ರದು ಕೆಲ್ಸಕ್ಕೆ ಬರ್ತಾರಂತ ನಾವು ಇಟ್ಕೊಂಡ್ರ ಅಯ್ಯೋ ನೋಡ್ರಿ ನನಗೆ ಹೇಳಕ್ ಬರತ್ತಾನ. ಆಕಿನ್ಯಾಗ ಬೈತಿ ನಾ ಹಿಂಗ ನೋಡೋ ಇರೋದಾದ್ರೆ ಇರ, ನಡು ಬಿಡ್ರಿ ಕಡೆ ಬಿಟ್ಟು ನಾ ಇರ್ತೇವೆ ಇಬ್ರೆ ಹೆಂಗೋ. ನೀವು ಬಂದರ ಬಂದರಿ ನಮ್ಮ ಮನ್ಯಾಗ ರೊಕ್ಕ ಉಳಿವಲ್ಲ, ಏನು ರೇಷನ್ ಉಳಿವಾತ, ಎಲ್ಲ ಖಾಲಿ ಆಗತೈತಿ ಬಡ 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 ಹಂಗ. ಅದು ಹೆಂಗಾಗತ್ತ ಯಾರಿಗೂ ಗೊತ್ತು. ನೀವು ಇರದಾಗ ಒಂದ್ಸರಿ ರೇಷನ್ ತೊಗೊಂಬರಿ 2 ತಿಂಗಳು ಮಾಡ್ತೀನಿ. ಈಗ ನೆಟ್ಟಾಗ 15 ದಿನ ಬರವಲ್ದ, ಎಲ್ಲ ಖಾಲಿ. ಈ ಕಡೆ ಅಕ್ಕಿ ಖಾಲಿ, ಈ ಕಡೆ ಸಕ್ಕರೆ ಖಾಲಿ, ಈ ಕಡೆ ಚಾಪುಡಿ ಖಾಲಿ, ಎಲ್ಲ ಖಾಲಿ. ಏನು ಮಾಡೋದು? ಹಣೆ ಬರ್ನ ಚೆನ್ನಾಗಿಲ್ಲ ಅಂಬುದು. ಅಂತದ್ರಾಗ ಮತ್ತೆ ನನಗೆ ಹೇಳಕ್ ಬಂದಾನ, ಎಲ್ಲಿಂದ ಇದೆಯಾ ಯಾವ ಶನಿಗಳು ತಂದು ಕಾಸು.
ನಾವೇನ ನಿಮ್ಮ ಮನೆಗೆ ಬರ್ತಿರ್ಲಿಲ್ಲ. ನಮ್ಮಪ್ಪ ನಮ್ಮವ್ವ ಇದ್ದಿದ್ರ ನಾವು ಯಾಕೆ ಇಲ್ಲಿಗೆ ಬರ್ತಿದ್ವಿ? ನಾವು ನಮ್ಮ ದೊಡ್ಡ ಮನೆಗೆ ಇರ್ತಿದ್ವಿ. ಅಲ್ಲಿ ಎಷ್ಟು ಚಂದ ಇದ್ವಿ ನಾವೆಲ್ಲ. ನಾನು, ಅಮ್ಮ, ಅಪ್ಪ, ಅಕ್ಕ ಎಂಥ ಚಂದ ಇದ್ವಿ. ಯಾಕೆ ದೇವ್ರೆ ಹಿಂಗೆ ಮಾಡಿದಿ? ನಮ್ಮಪ್ಪ ಅಮ್ಮ ಎಲ್ಲಿ ಹೋದರು? ಅವ್ರನ್ನ ಯಾಕೆ ನಮ್ಮಿಂದ ದೂರ ಮಾಡಿದಿ? ಈಗ ನೋಡಿದ್ರೆ ಇವ್ರು ನಮ್ಮನ್ನ ಹಿಂಗೆ ಬೈಯಾಕತ್ತಾರು. ನಮ್ಗೆ ಯಾರೂ ಇಲ್ಲ ಅಂತ ಅಕ್ಕ ಇಲ್ಲಿ ಅವ್ರು ಏನೋ ಅಂದ್ರು ಸುಮ್ಮನೆ ಇರು ಸುಮ್ಮನೆ ಇರು ಅಂತಾಳೆ. ಆದ್ರೆ ಇವರು ಬರೀ ಬೈಯೋದ ಮಾಡ್ತಾರ. ಪಾಪ ಅಕ್ಕ ತಡ್ಕೊಂಡಿದ್ದಂಗೆ ನನಗೆ ಆಗಲ್ಲ ದೇವ್ರೆ. ಅವ್ರು ಬೈದ್ರೆ ನನ್ಗೆ ಸಿಟ್ಟು ಬರ್ತೈತಿ. ಅದ್ರಾಗ ಅಕ್ಕಗ ಅಮ್ಮಗ ಅಪ್ಪಗ ಏನಾರ ಅಂದ್ರೆ ಇನ್ನೂ ಸಿಟ್ಟು ಬರ್ತೈತಿ. ಏನು ಮಾಡೋದು? ಅಕ್ಕ ಕಾಣಿಸ್ತಾ ಇಲ್ಲ. ಪ್ರೀತಿ ಅಕ್ಕ, ಪ್ರೀತಿ ಅಕ್ಕ.